ಮಾಡ್ತಾ ಇದ್ದೇನೆ. ಯಾರ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿದ್ದ ಒಬ್ಬ, ನಾನು ಮುಖ್ಯಮಂತ್ರಿಯಾಗಿದ್ದಾಗ ಇಲ್ಲಿಗೆ ಏನು ಮಾಡಿದ್ದೇನೆ, ನನ್ನದೇ ಒಂದು ಪಕ್ಷದ ಒಬ್ಬ ಶಾಸಕ ಇದ್ದಾನೆ ಅಂತ ಹೇಳುವುದನ್ನು ಬಿಟ್ಟು ಈ ಚಿಲ್ಲರೆ ರಾಜಕಾರಣ ಮಾಡ್ತಾರಲ್ಲ, ಸಿ ಡಿಗಳು ಮತ್ತೊಂದು ಇದರ ಬಗ್ಗೆ. ಇವತ್ತು ರಾಜಕೀಯದಲ್ಲಿ ಈ ಸಿ ಡಿ ಅಂತ ಹೇಳುವಂಥದ್ದು ಭಾರಿ ದೊಡ್ಡ ಪ್ರಭಾವ ಬೀರ್ತದೆ ಅಂತ ಏನಾದ್ರು ನಮ್ಮ ಕುಮಾರಸ್ವಾಮಿ ಅವರು ತಿಳ್ಕೊಂಡಿದ್ರೆ ಅದು ಅವರ ಹುಚ್ಚುತನದ ಪರಮಾವಧಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.
ಅಲ್ಲ, ರವಿಕುಮಾರ್ ಅವರು ನಿಮ್ಮ ನಿಮ್ಮದೇ ಎಂ ಎಲ್ ಸಿ ರವಿಕುಮಾರ್ ರವಿಕುಮಾರ್ ಅವರು ಹೇಳ್ತಾರೆ, ನನ್ನ ಹತ್ರ ಕುಮಾರಸ್ವಾಮಿ ಅವ್ರ ಸಿ ಡಿ ಇದೆ ಅಂತ. ಆ ಒಂದು ವಿಚಾರಕ್ಕೆ ಒಂದು ಪ್ರತ್ಯುತ್ತರ ಕೊಡ್ತಾರೆ.
ನೋಡಿ, ನಾನು ನಾನು ನೇರವಾಗಿ ಹೇಳಿ, ಅದು ಬಿ ಅದು ಬಿ ಜೆ ಪಿಯವರಿರಲಿ, ಕಾಂಗ್ರೆಸ್ನವರಿರಲಿ, ಜೆ ಡಿ ಎಸ್ನವರಿರಲಿ, ರಾಜಕಾರಣದ ಅಖಾಡದಲ್ಲಿ ಅಭಿವೃದ್ಧಿ ಮತ್ತು ಗುಡ್ ಗವರ್ನೆನ್ಸ್ ಇದರ ಬಗ್ಗೆ ಫೈಟ್ ಮಾಡಬೇಕು.
ಬಿಜೆಪಿ ಅವರು ಸಿ ಡಿ ಉತ್ಸವ ಮಾಡಲಿ.
ಯಾವುದೋ ವ್ಯಕ್ತಿತ್ವ ವಿಚಾರದ ಬಗ್ಗೆ ಫೈಟ್ ಮಾಡೋದು ಸರಿಯಲ್ಲ. ಮಾಧ್ಯಮದಲ್ಲಿ ಒಂದಷ್ಟು ಅದಕ್ಕೆ ಇಂಪಾರ್ಟೆನ್ಸ್ ಬರ್ತದೆ. breaking news ಅಂತ ಮಾಧ್ಯಮದಲ್ಲಿ ಯಾವುದು ಬರ್ತದೆ ಅಂತ ಹೇಳಿದರೆ ಸಿ ಡಿ. breaking news ಅಭಿವೃದ್ಧಿಯಲ್ಲಿ ಬರಬೇಕು. ಚಿಕ್ಕಬಾಣಾವರದ ಕೆರೆ ಉಂಟಲ್ಲ, ಇದು ಬ್ರೇಕಿಂಗ್ ನ್ಯೂಸಲ್ಲಿ ಬರಬೇಕು. ನನ್ನ ಅಭಿಪ್ರಾಯ ಅದು. ಆದ ಕಾರಣ ಈ ರೀತಿಯ ಕುಮಾರಸ್ವಾಮಿಯ ಚಿಲ್ಲರೆ ರಾಜಕಾರಣ ನೋಡಿ, ಇದವರ ಕೊನೆ ಚುನಾವಣೆ. ನಾನು ಹೇಳ್ತೇನೆ, ಜೆ ಡಿ ಎಸ್ನವರ ಕೊನೆ ಚುನಾವಣೆ ಭಾರತ ದೇಶದಲ್ಲಿ ಇಪ್ಪತ್ತು ಇಪ್ಪತ್ತ್ಮೂರು ಇಲ್ಲಿಗೆ ಮುಗೀತವ್ರದ್ದು ಬಂದ್. ಹಾಂ, ಅಲ್ಲೇ ಇನ್ನೊಬ್ಬ ಹೇಳ್ತಾರೆ ಅಂತ ಹೇಳೋದಕ್ಕೆ ನಾನು ಯಾಕೆ ಹೇಳಬೇಕು ಸ್ವಾಮಿ? ಅವ್ರದ್ದು ಎಲ್ಲೆಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದು ಹೋದ ಹೋಗಿದ್ದಾರೆ ಹೇಗೆ ಅಂತ ಗೊತ್ತಲ್ಲ. ಜೆ ಡಿ ಎಸ್ನವರು ಎಷ್ಟು ಕಡೆ ಎಲ್ಲೆಲ್ಲಿ ಹೋಗಿದ್ದಾರೆ ಈಗ?
ಸರ್, ಈಗ ಡಿ.